ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಈ ವ್ಲಾಗ್ ಏನು ಅಂತೇಳಿ ನಿಮ್ಗೆ ಗೊತ್ತಾಗಿರ್ತೈತಿ. ಹೌದು, ದೀಪಾವಳಿ ಹಬ್ಬಕ್ಕೆ ಕ್ಲೀನ್ ಮಾಡಕ್ಕಂತ ಹೇಳಿ ಸ್ಟಾರ್ಟ್ ಮಾಡೇವಿ ನೋಡ್ರಿ. ಕ್ಲೀನ್ ಮಾಡೋದ್ಕಿಂತ ಮೊದ್ಲು ನಮ್ಮ ಬಂಧುಗಳಿರ್ತಾವೆ ನೋಡ್ರಿ, ಇವು ಜಿರ್ಲೆಗಳು, ಅವ್ನ ಮೊದಲು ಸಂಹಾರ ಮಾಡಿಬಿಡೋಣ ಅಂಥೇಳಿ ಅಷ್ಟು ಸಾಮಾನು ತೆಗೆದು ಒಂದು ರೌಂಡ್ ಏನು ಮಾಡಿದ್ವಿ, ಹಿಟ್ಟು ಹಿಡ್ಕೊಂಡು ಹೊಡೆದ್ರೆ ನೋಡ್ರಿ ಎಷ್ಟು ಜಿರ್ಲೆ ಸತ್ತು. ಯಪ್ಪ, ಈ ಜಿರ್ಲೆನ ಒಂಥರ ಡಿಫ್ರೆಂಟ್ ಆಗತ್ತವ. ನಮ್ಮ ಊರ ಕಡೆ ಇದ್ದಂಗೆ ಇರಂಗಿಲ್ಲ ಈ ಬೆಂಗಳೂರು ಜಿರ್ಲೆಗಳು, ಒಂಥರ ಕರ್ರಗದವು. ಸೊ ಹಂಗಾಗಿ ಒಂದು ರೌಂಡ್ ಅಷ್ಟನ್ನು ಸಂಹಾರ ಮಾಡಿ ಅವನ್ನ ಮಣ್ಣು ಮಾಡಿ ಬಂದ್ಬಿಡೋಣ ಅಂಥೇಳಿ ಸಂಹಾರ ಮಾಡಿದ್ವಿ. ಅದಾದಮೇಲೆ ನೋಡ್ರಿ ಎಲ್ಲ ಸಾಮಾನು ತೆಗೆದು ಇಟ್ಟೇವಿ, ಇನ್ನೇನು ಕ್ಲೀನ್ ಮಾಡ್ಕೋಬೇಕು. ಸೊ ಬೆಳಗ್ಗೆ ತಿಂಡಿ ಏನಾರು ಮಾಡ್ಕೊಂಡು ತಿಂಡಿ ಗಿಂಡಿ ತಿಂದು ಕ್ಲೀನ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೇವಿ. ಈ ಕ್ಲೀನಿಗೆ ನಿಂತ್ಬಿಟ್ರೆ ಹೊಟ್ಟೆ ಹಶುವೂ ಗೊತ್ತಾಗಂಗಿಲ್ಲ, ಹಂಗೆ ಕ್ಲೀನ್ ಮಾಡಕ್ಕೆ ನಿಂತ್ಬಿಡ್ತೇವೆ.
ನೋಡಿ ಗೈಸ್, ಮನೆ ಕ್ಲೀನಿಂಗ್ ಸ್ಟಾರ್ಟ್ ಆಗಿದೆ ದೀಪಾವಳಿ ಸಲುವಾಗಿ.
ಹಾಗಾಗಿ ಬೆಳಗ್ಗಿನ ರೊಟ್ಟಿ ಪಲ್ಯ ಮಾಡ್ಕೊಂಡು ತಿಂದು ಕ್ಲೀನಿಂಗಿಗೆ ಅಂಥೇಳಿ ಸೊ ನಿಂತ್ಕೊಂಡ್ವಿ. ಸೊ ಅಷ್ಟು ಸಾಮಾನೆಲ್ಲ ತೆಗೆದಿಟ್ಟಿದ್ವಲ್ಲ, ಹಿಂದಿನ ದಿನನ ತೆಗೆದಿಟ್ಟು ಏನು ಮಾಡಿದ್ವಿ, ಹಿಟ್ಟು ಹೊಡೆದಿಟ್ಬಿಟ್ಟಿದ್ದೆ.
ಇಲ್ಲೆಲ್ಲ ಸಾಮಾನು ಇಟ್ಟೇನಿ ನೋಡ್ರಿ. ಇಷ್ಟು ಇಷ್ಟು ಸಾಮಾನು ಅದಾವ ಮನ್ಯಾಗ, ಜಾಸ್ತಿ ಇಲ್ಲ.
ಸೊ ಬೆಳಗ್ಗೆ ಏಳೋದ್ರಾಗ ಸಾಯ್ಲಿ ಅಂಥೇಳಿ.
ಸೊ ಈಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೇವಿ.
ಸೊ ಇಲ್ಲೆಲ್ಲ ಕ್ಲೀನಿಗೆ ಹಾಕಿ ಅವತ್ತಿನ ದಿನನೂ ಅಷ್ಟು ಬೆಡ್ಶೀಟ್ ಎಲ್ಲ ಹಾಕ್ಯಂಡ್ವಿ.
ಬೆಡ್ಶೀಟ್ಗಳ್ನು ಹಾಕೇನಿ ಮತ್ತೊಂದಿಷ್ಟು. ಎಲ್ಲ ಒಂದೇ ದಿನ ಕ್ಲೀನಿಂಗ್.
ಸೊ ಹಬ್ಬನೂ ಆತು, ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಒಲಿ ತೆಗೆಯೋದಿತ್ತು, ತಗೊಳೋದಿತ್ತು, ಹಾಗಾಗಿ ಅದನ್ನು ಕೂಡ ಆತು. ಅದಾದಮೇಲೆ ಏನಾಯ್ತು, ಒಂದು ಸೈಡ್ ರಾಜು ಅಷ್ಟೂ ಅಲ್ಲೆಲ್ಲ ಟೈಲ್ಸ್ ಒರ್ಸ್ಕೊಳಕತ್ತಿದ್ರು, ಈ ಕಡೆ ಯಶುನು ಸತಿ ಕ್ಲೀನ್ ಮಾಡ್ಕೊಳಕತ್ತಿದ್ಲು. ಒಟ್ಟಲ್ಲಿ ಹಬ್ಬ ಹರಿದಿನ ಬಂದರೆ ಬರೀ ಕ್ಲೀನಿಂಗು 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 ಹಿಂಗಾಕತ್ ನೋಡ್ರಿ ನಮ್ಮ ಜೀವನ. ಬೇಡ ಅದನ್ನು ಒಂದು ಹಬ್ಬ ತಪ್ಪತ್ಲೆ ಇನ್ನೊಂದು ಹಬ್ಬ ಬರ್ತೈತಿ, ಇನ್ನೊಂದು ಹಬ್ಬ ತಪ್ಪತ್ಲೆ ಒಂದೊಂದು ಹಬ್ಬ ಬರ್ತೈತಿ. ಹಂಗಾಗಿ ಬರೀ ಕ್ಲೀನ್ ಮಾಡೋದು ಹವಣ ಆಗ್ಬಿಡ್ತೈತಿ. ಸೊ ಈ ಸಲ ಅಂತರೂ ಈಗಂತೂ ಒಂದು 3 ಸಲದಿಂದ ಕ್ಲೀನಿಂಗ್ನ್ಯಾಗ ಭಾಳ ತಪ್ಪಿಸ್ಕೊಳಕತ್ಬಿಟ್ಟೆ ನಾನು. ಪಾಪ ನಮ್ಮ ಯಶು ಅವ ಯಾಕಾರ ಬಂದು ಇವ್ರ ಮನ್ಯಾಗ ಅದೇನೋ ಅಂತಿರ್ತಾಳೋ ಏನೋ ಗೊತ್ತಿಲ್ಲ. ಆಕಿನೂ ಒರ್ಸ್ಕೊಟ್ಲಿದ್ನ, ಇದನ್ನೆಲ್ಲ ಒರ್ಸ್ಕೊಟ್ಮೇಲೆ ನಾನು ಕೂಡ ಅಷ್ಟು ಒಂದೊಂದು ಡಬ್ಬಿ ಒರ್ಸಿ ಒರ್ಸಿ ಇಟ್ಟೆ. ಅದಾದಮೇಲೆ ರಾಜುನು ಒಂದೊಂದು ಒಂದೊಂದು ತಂದು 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 ಕೊಡಾಕುಂತಿದ್ದ. ಅವನಿಗೂ ರಜೆ ಇದ್ದಿದ್ದಕ್ಕೂ ಅದಕ್ಕೂ ಹೆಲ್ಪ್ ಆದ್. ನಾವು ರಜೆ ಇದ್ದಾಗನ ಏನು ಮಾಡ್ತೀವಿ, ಮನೆ ಕ್ಲೀನ್ ಮಾಡಕ್ಕೆ ನಿಂತ್ಬಿಡ್ತೀನಿ. ಸೊ ಅವ್ರು ಇರ್ತಾರ ಅಂಥೇಳಿ. ದೀಪಾವಳಿ ಹಬ್ಬದ ಕ್ಲೀನಿಂಗ್ ಸ್ಟಾರ್ಟ್ ಆಗಿಬಿಟ್ಟೈತಿ. ಒಂದು ದಿನನೇ ಎಲ್ಲ ಮಾಡ್ಕೊಳಕತ್ತೇವಿ, ಬೆಡ್ಶೀಟ್ನೂ ಹಾಕ್ಕೊಂಡು ಮನೇನೂ ಕ್ಲೀನ್ ಮಾಡಾಕತ್ತೇವಿ. ಅದ್ರಾಗ ಮಳೆ ಒಂದು ಹಿಡಿದ್ಬಿಟ್ಟಿತ್ತು. ಮಳೆ ಒಂದು ಹಿಡ್ದಿದ್ಕು ಅದಕ್ಕೂ ಬೆಡ್ಶೀಟ್ ಒಣಗ್ತಾವೋ ಇಲ್ಲೋ ಅನ್ನೋ ಟೆನ್ಷನ್ಯಾಗನ ಒಂದು ಸ್ವಲ್ಪ ಹೊರಗೆ ಹೋಗೋದು ನೋಡೋದು, ಒಂದು ಸ್ವಲ್ಪ ಒಳಗೆ ಬರೋದು, ಇದನ್ನ ಮಾಡಾಕುಂತಿದ್ವಿ. ಫೈನಲಿ ಒಂದು ರೌಂಡ್ ಒರೆಸಿ ಒಂದು ರೌಂಡ್ ಕ್ಲೀನ್ ಮಾಡ್ಕೊಂಡ್ವಿ. ಇನ್ನೇನು ಮಷಿನ್ ಕೂಡ ನೋಡ್ರಿ ರನ್ ಆಗ್ತಾೈತಿ. ಒಂದೊಂದು ಒಂದೊಂದೇ ಬೆಡ್ಶೀಟ್ ಒಣಗಿ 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 ಹಾಕಿ ಬರಾಕುಂತಿದ್ವಿ. ಎಲ್ಲ 2 in 1 ಅನ್ನೋ ಥರ. ಹಾಗಾಗಿ ಏನಾಗಿತ್ತಪ್ಪ ಅಂತ ಹೇಳಿದ್ರೆ, ಇವರು ರಾಜು ಅವರ ಅಜ್ಜ, ಸೊ ಅವರು ತೀರ್ಕೊಂಡಿದ್ರು. ಹಾಗಾಗಿ ಒಂದು 5 ದಿನ ಪೂಜೆನೂ ಕೂಡ ಮಾಡಿರಲಿಲ್ಲ. ಹಾಗಾಗಿ ಅದನ್ನು ಕ್ಲೀನ್ ಮಾಡ್ಕೋಬೇಕಾಗಿತ್ತು. ದೀಪಾವಳಿಗೂ ಕ್ಲೀನಿಂಗ್ ಅಲ್ಲ ಅಂಥೇಳಿ ಎಲ್ಲ ಒಟ್ಟಿಗೆನ ಕ್ಲೀನಿಂಗು ಆತು ನೋಡಿರಿ. ಫಸ್ಟು ಅಂದರೆ ನಾನು ಅವಾಗವಾಗ ಡಬ್ಬಿಗಳೆಲ್ಲ ತೊಳ್ದು ತೊಳ್ದು ಇಟ್ಕೊಂಡಿರ್ತೀನಿ, ಹಾಗಾಗಿ ಜಾಸ್ತಿ ಏನು ಗಲೀಜಾಗಿರಲ್ಲ. ಹಾಗಾಗಿ ಮೇಲೆ ಮೇಲೆ ಒರೆಸಿ ಒರೆಸಿ ಇಟ್ಟೆ. ನಾನು ಏನಂದರೆ ಈಗ 15 ದಿನಕ್ಕೊಮ್ಮೆ ಸುಮ್ಮನೆ ಒರೆಸ್ತಾನೆ ಇರ್ತೀನಿ. ಒಟ್ಟಲ್ಲಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳೋ ಮುಂದೆ ಡಬ್ಬಿಗಳ್ನ ಒರೆಸಿರ್ತೀನಲ್ಲ, ಹಾಗಾಗಿ ಗಲೀಜು ಅಂತ ಏನು ಅನ್ಸೋದಿಲ್ಲ. ಹಾಗಾಗಿ ಬೇಗ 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 ಎಲ್ಲ ಒರೆಸಿ ಆ ಕಬಾರ್ಡ್ನಾಗೆಲ್ಲ ಸೆಟ್ ಮಾಡಿದ್ವಿ. ಅದಾದಮೇಲೆ ಒಂದೊಂದು ಒಂದೊಂದು ಇವು ಸ್ಟ್ಯಾಂಡ್ಗಳೆಲ್ಲ ಇದ್ವಲ್ಲ, ಸ್ಟ್ಯಾಂಡ್ಗಳು ಕೆಳಗೆಲ್ಲ ಧೂಳು ಭಾಳ ಹೋಗ್ಬಿಟ್ಟಿರ್ತೈತಿ, ಕಸ್ಮರ್ಗಿನೂ ಹೋಗಲ್ಲ, ಬಟ್ಟೆನೂ ಇರೋಂಗಿಲ್ಲ. ಹಾಗಾಗಿ ಅದೂ ಭಾಳ ಗಲೀಜಾಗಿತ್ತು. ಸೊ ನಾ ಇವನ್ನೆಲ್ಲ ಒರೆಸಿ ನಾನು ಸೆಟ್ ಮಾಡ್ತೀನಿ. ಅಷ್ಟ್ರಾಗ ಈ ಸ್ಟ್ಯಾಂಡು ಅಷ್ಟೂ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಬಿಡಪ್ಪ ನೀನು ಅಂತ ಹೇಳಿದೆ. ಒಂದು ಸ್ವಲ್ಪ ಒಂದೊಂದು ಸಲ ಏನಾಕತ್ತಿ, ಬಾಂಡೆ ಒಳಗೆ ನೀರು ಇತ್ತಂದ್ರೆ ಹಂಗೆ ದಬ್ಬ ಹಾಕ್ಬಿಡ್ತೇವಲ್ಲ, ಅದು ಜಂಗ್ ಹಿಡ್ದಂಗೆ ಆಗಿರ್ತೈತಿ. ಹಾಗಾಗಿ ಅದನ್ನು ನೀ ಕ್ಲೀನ್ ಮಾಡ್ಕ, ನಾನು ಇವು ಅಷ್ಟನ್ನು ಕ್ಲೀನ್ ಮಾಡ್ತೀನಿ ಅಂತ ಹೇಳಿ ಅವ್ನು ಸೆಟ್ ಮಾಡಿ ಆಮೇಲೆ ಮಿಕ್ಸಿ ಕಡೆ ಈ ಕಡೆ ಎಲ್ಲ ಅದನ್ನು ಕ್ಲೀನ್ ಮಾಡ್ಕೊಂಡ್ವಿ ನೋಡಿರಿ. ಒಟ್ಟಲ್ಲಿ ಕ್ಲೀನ್ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಸಮಾಧಾನ ಅಂತ ಅನಿಸ್ತತಿ. ಹಬ್ಬ ಹರಿದಿನ ಬಂದರೆ ಕ್ಲೀನಿಂಗಿಗೇನೋ ಒಂದು ಸ್ವಲ್ಪ ಟೈಮ್ ಹೋಗ್ಬಿಡ್ತೈತೆ ನೋಡಿರಿ. ನಾನು ಮಿಕ್ಸಿ ಎಲ್ಲ ಒರೆಸಿಟ್ಟೆ. ಅದಾದಮೇಲೆ ಸ್ಟ್ಯಾಂಡ್ ಗಿಂಡ್ ಅವ್ರೂ ಅಷ್ಟು ಒರೆಸಿ ಕ್ಲೀನ್ ಮಾಡಿದರು. ಆ ಸ್ಟ್ಯಾಂಡ್ ಕೆಳಗೆ ಧೂಳು ಹೋಗಕ್ಕೆ ಕುಂತಿದ್ದಿಲ್ಲ. ಸೊ ಧೂಳಿಗೆ ಏನು ಮಾಡೋದು ಏನು ಅಂದ್ಕೊಂಡು ನೋಡ್ರಿ ಎಷ್ಟು ನೀಟಾಗಿ ಕ್ಲೀನ್ ಆತು. ಗ್ಲಾಸ್ ದಬ್ಬ ಹಾಕೋದು, ಅದಾದಮೇಲೆ ಕೆಳಗಡೆ ಪಾತ್ರೆ ದಬ್ಬ ಹಾಕೋದು. ಆಮೇಲೆ ಇದು ಇಲ್ಲಿ ನೋಡ್ರಿ ಎಂಥ ಸಾಹಸ ಮಾಡಕ್ಕಂತ ನಾವು ಹೇರ್ ಡ್ರೈಯರ್ನ ಎಲ್ಲರೂ ಹೇರ್ ವಾಶ್ ಮಾಡಿದ ಮೇಲೆ ಹೇರ್ ಒಣಗಿಸ್ಕೊಳಕ್ಕೆ ಯೂಸ್ ಮಾಡಿದ್ರೆ ನಾವು ಇಲ್ಲಿ ಕ್ಲೀನ್ ಮಾಡೋಕೆ ಹೇರ್ ಡ್ರೈಯರ್ ತಗೊಂಡು ಕ್ಲೀನ್ ಮಾಡಕತ್ತೇವೆ ನೋಡ್ರಿ. ಧೂಳು ಹೋಗಂಗೆ ಧೂಳು ಹೋಗಿದ್ದಿಲ್ಲ ಅಲ್ಲಿ, ಭಾಳ ಧೂಳಿತ್ತು. ಮತ್ತು ಇನ್ನು ಕೈನೂ ಹೋಗಲ್ಲ ಒರ್ಸಾಕ, ಕಸ್ಬರ್ಗಿನೂ ಹೋಗಲ್ಲ ಅಲ್ಲೇ. ಹಾಗಾಗಿ ಹೇರ್ ಡ್ರೈಯರಿಂದ ಕ್ಲೀನ್ ಮಾಡ್ಕೊಳಕ್ಕೆ ಕುಂತಿದ್ವಿ, ಅಲ್ಲಿ ಒಂಚೂರು ಧೂಳು ಹೋಗಲಿ ಅಂಥೇಳಿ. ಹಿಂಗೆ ನೋಡ್ರಿ ನಮ್ಮದು ಐಡಿಯಾ. ಅದಾದಮೇಲೆಲ್ಲ ಅಡುಗೆ ಮನೆ ಕ್ಲೀನ್ ಆಯ್ತು. ಅದಾದಮೇಲೆ ವಿಂಡೋಗಳು ಅಷ್ಟು ಒರ್ಸೋದಿತ್ತು. ಸೊ ರಾಜುಗ ವಿಂಡೋಗಳು ಅಷ್ಟು ಒರ್ಸ್ಕ ನಾವು ಅಡುಗೆ ಮನೆ ಅಷ್ಟು ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಂಡು ಬರ್ತೀವಿ ಅಂದೆ. ಯಶುನು ಅಕ್ಕಿನೂ ದೇವ್ರ ಮನೆದು ಅದೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಕುಂತಿದ್ಲು. 5 ದಿನ ಆಗಿ ಪೂಜೆ ಗೀಜೆ ಮಾಡಿರಲಿಲ್ಲಲ್ಲ, ಹಾಗಾಗಿ. ಅದಾದಮೇಲೆ ಡೊಮಿನೋಸ್ ಹೊಟ್ಟಸ್ತತಿ ಅಂಥೇಳಿ
ವರ್ಷಗಳ ಮೇಲೆ ನಮ್ಮ ಮನೆಯಲ್ಲಿ ಪಿಜ್ಜಾ ಆರ್ಡರ್ ಮಾಡಿದ್ದಾರೆ ಮೇಡಮ್ ಅವರು. ಮನೆ ಕ್ಲೀನ್ ಮಾಡಿ ಸುಸ್ತಾಗಿದ್ದಾರಂತೆ, ಹಾಗಾಗಿ ಹೊಟ್ಟಸ್ತತಿ, ಸುಸ್ತೇನಾಗಿಲ್ಲ, ಹೊಟ್ಟಸ್ತತಂತ. ಹಾಗಾಗಿ ಪಿಜ್ಜಾ ಆರ್ಡರ್ ಮಾಡ್ಯಾಳ. ಜಜ್ಜು ಹಿಂಗಿರ್ತತೇನು ಪಿಜ್ಜಾ ಅಂದ್ರೆ ಇದು?
वो तो है, मगर वो सभी का मैच नहीं हो रहा था
ಅದನ್ನೂ ಬುಕ್ ಮಾಡಿದ್ದೆ.
ಅಮ್ಮ ಮಾಡೋದು.
शायद। मैं लड़का बोल रहा था कि
ಹಂಗಂದ್ರೆ ಬರ್ಗರ್ ಅಂದ್ರೆ ಅದು ತೋರ್ಸಿ ಏನಿರ್ತದ?
ಒಳಗಿದೆ ಇರ್ತೈತಿ, ಚಲೋ ಇರ್ತೈತಿ, ತಿಂದು ನೋಡಿ.
ನಾ ಯಾವಾಗ ತಿಂದಿಲ್ಲ.
वही देखिए सर, एक बार हमने
ವರ್ಷದ ಮೇಲೆ ಪಿಜ್ಜಾ ತಿನ್ನಕ್ಕೆ ಕುಂತಿ ರಾಜಾ?
ಏ, ನಾನು ತಿನ್ನಲ್ಲಪ್ಪ, ನೀವೇ ತಿನ್ಬೇಕು.
ಅಲ್ಲ, ನೀವು ತಿಂದಿದ್ವಲ್ಲ
ಹಾ, ಇದು ಮಾಡ್ರಿ ಅಂದ್ರು.
ಅದನ್ನ ತಿಂತೀನಿ.
ನೆನಪೈತೆ, ತಿಂದಿದ್ದು ನೆನಪೈತೆ.
ಅದನ್ನ ಬರ್ಗರ್ ಥರ ತರಬೇಕಿಲ್ಲ ಅದು.
ಬರ್ಗರ ಮತ್ತದು.
ಬರ್ಗರ್ ಅದು.
ಫುಲ್ ಸುಟ್ಬಿಟ್ಟವನಲ್ಲ.
ಎಷ್ಟು ವರ್ಷ ಆಗಿತ್ತು? 4 ವರ್ಷದ ಹಿಂದೆನ ತಿಂದಿದ್ವಿ.
ಹ್ಞೂ.
4 ವರ್ಷದ ಹಿಂದೆ ಅಂದ್ರೆ ಫಸ್ಟ್ ಟೈಮ್ ಅದ. ಇಷ್ಟು ವರ್ಷದ ಬೆಂಗಳೂರಿಗೆ ಬಂದು 10 ವರ್ಷದಾಗ ಇದು ಎರಡನೇ ಸಲ.
ಪ್ಲೇಟ್ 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 ಬಂದಿಲ್ಲ.
ತಗೊಂಬಂದೆ.
ಇದು ಎರಡನೇ ಸಲ ಪಿಜ್ಜಾ.
ಹಾಕ್ಲದ್ನ?
ಹಾಕ್ರಿ ಅವ್ರಿಗೆ ಅದ ಟೇಸ್ಟ್ ಕೊಡೋದು.
ಅದೇನದು? ಏನು ಹಾಕಿ ನೋಡೋಣ. ಗ್ಯಾಸ್ ಗೀಸ್ ಆಗಬಾರ್ದು ಮತ್ತ.
ಗ್ಯಾಸ್ ಆಬ್ವಿಯಸ್ಲಿ ಹಾಕೋದು.
ಯಾಕತೆ?
ಇದು ಇದಕ್ಕೆ
ಮತ್ತೆ ಹೆಂಗೆ ಪರಿಸ್ಥಿತಿ?
ಆಗಲ್ಲ ತುಂಬ.
ಗ್ಯಾಸ್
ಚಿಲ್ಲಿ ಫ್ಲೇಕ್ಸ್ ಈ ಜಾಸ್ತಿ ಆಯಿತು, ನಂಗೆ ಹಾಕ್ಬಿಡ ಸಾಕು, ನಂಗೆ
ಸಾಕು ಬಿಡ್ಲೇ.
ಇದು ನಾನು ತಿಂತೇನೆ.
ಹಾಕ್ಬಿಡು ಜಾಸ್ತಿ. ನಮ್ಗೆ ಸಾಕು.
ನಮಗೆ ಸ್ವಲ್ಪ ಸ್ವಲ್ಪ ಹಾಕು ಓಯೋ.
ಚಿಲ್ಲಿ ಫ್ಲೇಕ್ಸ್ ಹಾಕ್ರಿ.
ನಂಗೆ ಬೇಡ.
ಬೇಡ, ಅದು ತಿನ್ನಲ್ಲ.
ಒಂದಿಷ್ಟು ವರ್ಷ ಆದರೂ ನಾವು ಪಿಜ್ಜಾ ಗಿಜ್ಜಾ ಅಂಥೇಳಿ ಇದು ಎರಡನೇ ಸಲ. ಒಂದು ಸಲ ಯಾವಾಗ ಒಂದು 4 ವರ್ಷದಿಂದ ತಿಂದಿದ್ವಿ, ಅದು ನಮ್ಗೆ ಸರಿ ಹತ್ತಲಿಲ್ಲ, ಹಾಗಾಗಿ ಬಿಟ್ಟಿದ್ವಿ. ಈಗ ಈಕೆ ಆರ್ಡ್ರ್ ಮಾಡ್ತೇನೆ ಅಂತ ಹೇಳಿ ಆರ್ಡ್ರ್ ಮಾಡಿ ತರಿಸಿದ್ಲು. ಮತ್ತು ಮಧ್ಯಾಹ್ನ ಅಡ್ಗೆ ಅನ್ನ ಸಾಂಬಾರು ಏನೋ ಅನ್ನ ಸಾರು ಇತ್ತು, ಬಟ್ ಬೇಡ ಇದನ್ನ ತರ್ಸ್ಕೊಂಡು ತಿನ್ನೋಣ ಅಂತ ಹೇಳಿ ತಿಂದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಸಂಜೆಗೆ ದೀಪಾವಳಿ ಹಬ್ಬಕ್ಕೆ ಅಂಥೇಳಿ ಬಟ್ಟೆ ತೊಗೊತೇವೆ. ವರ್ಷದಲ್ಲಿ ಒಂದು 2 ಸಲ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ಮತ್ತು ದೀಪಾವಳಿಗೆ ಕಂಪಲ್ಸರಿ ಬಟ್ಟೆ ತೊಗೊತೀವಿ. ಬಟ್ ಈ ಸಲ ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ಲ. ಬಟ್ ಒಂದೊಂದು ಜೊತೆ ನಾನು ಒಂದು ನನ್ನ ಹತ್ರ ಟಾಪ್ ಇತ್ತು, ಬೇಡ ಅಂತ ಅಂದೆ, ಆದರೂ ಒಂದು ಟಾಪ್ ತಗೋ ಅಂತಂದ ರಾಜು. ಸೊ ಹಂಗಾಗಿ ನೋಡೋಣ ಅಂಥೇಳಿ ಹೊಂಟೆ ನೋಡಿರಿ. ಜುಡಿಯೋಕ್ಕೆ ಹೋದ್ವಿ. ಜುಡಿಯೋದಾಗ ಏನಾರ ಐತನ ಆಫರ್ ಅಂದ್ಕೊಂಡು ಹೊಂಟೆ ನೋಡಿರಿ. ಈಗ ಫುಲ್ ಬೆಂಗಳೂರೆಲ್ಲ ಲೈಟ್ ಡೆಕೋರೇಷನಿಂದ ನೋಡೋಕೆ ಸಖತ್ತಾಗಿ ಕಾಣಿಸ್ತಾ ಐತಿ ಒಂಥರ ಬೆಂಗಳೂರು. ನಮ್ಮ ಮನೆಗೂ ನಾವು ಲೈಟ್ ಮತ್ತು ಆಕಾಶ ಪಟ್ಟಿ ಹಾಕ್ಬೇಕಂತ ಮಾಡೇವಿ. ಸೊ ಹಾಕೋದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ವಿಡಿಯೋನ. ಈಗ ಜುಡಿಯೋಕೆ ಬಂದ್ವಿ. ಜುಡಿಯೋಕೆ ಬಂದಾಗ ಒಂದೆರಡು ಟಾಪ್ ತೊಗೊಂಡು ರಿಟರ್ನ್ ಆಗೀನಿ. ಸೊ ಯಾವ ಟಾಪ್ ತೊಗೊಂಡಿನಿ ಏನು ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಅದಾದಮೇಲೆ ಇಲ್ಲೇ ಎದುರುಗಡೆನೇ ಒಂಥರ ಜಾತ್ರೆ ಥರ ಚೆನ್ನಾಗಿ ಹಚ್ಚಿದ್ರೆ, ಸೊ ಹಾಗೆ ಅದನ್ನೊಂದು ವಿಡಿಯೋ ತೊಗೊಂಡೆ. ಅದಾದಮೇಲೆ ಏನಾದ್ರು ತಿನ್ಬೇಕು ಅನಿಸ್ತು ಸಾಯಂಕಾಲ ಎಲ್ಲ, ಹಾಗಾಗಿ ಐಸ್ ಕ್ರೀಮ್ ತಿನ್ನೋಣ ಅಂಥೇಳಿ ಪೋಲಾರ್ ಬೇರಿಗೆ ಹೋಗಿದ್ವಿ. ಪೋಲಾರ್ ಬೇರ್ ನಿಮ್ಗೆ ಗೊತ್ತೇ ಇರ್ತೈತಿ, ನಾನು ಲಾಸ್ಟ್ ಟೈಮ್ ಕೂಡ ಹೋಗಿದ್ದೆ. ಹಾಗಾಗಿ ಅಲ್ಲಿ ಚೆನ್ನಾಗಿರ್ತೈತಿ. ಹಂಗೆ ಗಡ್ಬಡ್ ಐಸ್ ಕ್ರೀಮ್ ಭಾಳ ದಿನ ಆಗಿತ್ತು ತಿಂದು ಅಂಥೇಳಿ ಹೋಗಿ ಒಂದು ಗಡ್ಬಡ್ ತೊಗೊಂಡು 3 ಜನ ಗಡ್ಬಡ್ ಐಸ್ ಕ್ರೀಮ್ ತಿಂದು, ಅದೊಂಥರ ಟೇಸ್ಟ್ ಚೆನ್ನಾಗಿರ್ತೈತಿ, ನಮ್ಗೆ ಅದನ್ನು ಇಷ್ಟ ಆಕತಿ. ಅದು ಬಿಟ್ಟರೆ ಬೇರೆ ಯಾವುದು ಐಸ್ ಕ್ರೀಮ್ ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಚೆನ್ನಾಗಿತ್ತು ಅಲ್ಲಿನ ಲೈಟ್ ಡೆಕೋರೇಷನ್ನು ಎಲ್ಲ. ನಾವಿರೋ ಏರಿಯಾದಾಗನ ನಮ್ಮ ಮನೆ ಹಿಂದ್ಗಡೆನೇ ನೀಲಾದ್ರಿ ಅಂತ ಹೇಳೈತಿ, ಅಲ್ಲೇ ಇರೋದು. ಹಾಗಾಗಿ ಹೋಗಿ ಒಂದು ಐಸ್ ಕ್ರೀಮ್ನ ಬುಕ್ ಮಾಡ್ಕೊಂಡ್ವಿ. ಅದಾದಮೇಲೆ ಐಸ್ ಕ್ರೀಮ್ ಆರ್ಡ್ರ್ ಮಾಡಿದ್ವಿ, ಐಸ್ ಕ್ರೀಮ್ ಕೂಡ ಬಂತು. ಸೊ ನೋಡಿರಿ, ಇದು ಗಡಬಡ ಐಸ್ ಕ್ರೀಮ್ ನಾವು ಆರ್ಡ್ರ್ ಮಾಡಿರೋದು. ಸೊ ಗಡಬಡ ಐಸ್ ಕ್ರೀಮ್ ತಿಂದು ಇನ್ನೇನಪ್ಪ ಮನೆಗೆ ಬರೋಣ ಅಂತ ಅಂದ್ಕೊಂಡು ಮನೆಗೆ ಹೊರಟ್ವಿ. ನೋಡಿದರೆ ಬಿಗ್ ಬಾಸ್ ಕೂಡ ಐತಿ ಇವತ್ತು. ಹಾಗಾಗಿ ಬಡ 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 ಐಸ್ ಕ್ರೀಮ್ ತಿಂದು ಮನೆಗೆ ಬಂದ್ವಿ. ಸೊ ಯಾವ ಟಾಪ್ ತೊಗೊಂಡಿದ್ದೆ ಏನು ಅಂತೇಳಿ ಶೇರ್ ಮಾಡ್ತೀನಿ. ಜಾಸ್ತಿ ರೇಟಿಂದ ಏನು ಟಾಪ್ ತೊಗೊಂಡಿಲ್ಲ, ಒಂದು 399ದು ಒಂದೊಂದು ಟಾಪ್ ತೊಗೊಂಡೇವು ಅಷ್ಟೆ. ಮತ್ತೇನು ಜಾಸ್ತಿ ತೊಗೊಂಡಿಲ್ಲ ಈ ಸಲ. ಅವ್ರಿಗೊಂದು ಪ್ಯಾಂಟು ಶರ್ಟ್ ಅಷ್ಟೆ.
ಈ ಸಲ ಇನ್ವೆಸ್ಟ್ ಮಾಡೋಂಗಿಲ್ಲ. ನಿಮ್ಗೆ ಗೊತ್ತೈತಿ ನನ್ನ ಹೆಲ್ತ್ ಇಶ್ಯೂ ಆಗಿದ್ಕನ ಸ್ವಲ್ಪ ಖರ್ಚು ಭಾಳ ಆಗ್ಯಾವು. ಹಾಗಾಗಿ ಈ ಸಲ ಸ್ವಲ್ಪ ಫೈನಾನ್ಷಿಯಲಿ ಸ್ವಲ್ಪ ಪ್ರಾಬ್ಲಮ್ ಐತಿ, ಹಾಗಾಗಿ ಜಾಸ್ತಿ ಇನ್ವೆಸ್ಟ್ ಮಾಡಿಲ್ಲ ಈ ವರ್ಷ ದೀಪಾವಳಿಗೆ. ಅದಾದಮೇಲೆ ಬರ್ತಾ ನನಗೆ ನೀವೇನು ಕೊಡಿಸ್ತಿರೋ ಬಿಡ್ತಿರೋ, ನಂಗೆ ಈ ಥರ ಆರ್ಟಿಫಿಷಿಯಲ್ ಕಿವ್ಯಾನು ಅಂದ್ರೆ ಭಾಳ ಇಷ್ಟ, ಕಿವ್ಯಾಂದು ಸೆಟ್ಟು ಆ ಥರ ಎಲ್ಲ. ಹಾಗಾಗಿ ಅಲ್ಲಿ ನೋಡಿದೆ ಒಂದು ಜೊತೆ ಇಯರಿಂಗ್ಸ್ ತಗೊಳೋಣ ಅಂಥೇಳಿ ಒಂದು 50 ರೂಪಾಯಿದು ನವಿಲಿಂದು ಒಂದು ಚೆನ್ನಾಗಿತ್ತು. ಸೊ ಅದನ್ನ ತೊಗೊಂಡು ಮನೆಗೆ ಬಂದೆ. ನೋಡಿ ನಾ ತೊಗೊಂಡು ಟಾಪ್ ಇದೆ, ಒಂದೇ ಒಂದು ಟಾಪು. ಹೆಂಗೈತಿ ನನ್ನ ಟಾಪ್ ಅಂಥೇಳಿ ಕಮೆಂಟ್ ಮಾಡಿರಿ. ಸೊ ನಾನು ನಾಳೆ ಅಂದ್ರೆ ನಮ್ಮ ಕಡೆ 3 ದಿನದ ಹಬ್ಬ ಇರ್ತೈತಿ ದೀಪಾವಳಿದು. ಒಂದಿನ ನೀರು ತುಂಬ ಹಬ್ಬ, ಒಂದಿನ ಎರ್ಕಳ ಹಬ್ಬ, ಆಮೇಲೆ ಅಮಾವಾಸ್ಯೆ, ಅದಾದಮೇಲೆ ಹಟ್ಲಕ್ಕವ ಅಂಥೇಳಿ ಒಂದು 3-4 ದಿನದ ಹಬ್ಬ ಮಾಡ್ತಾರೆ. ಸೊ ಎರ್ಕಳ ಹಬ್ಬದ ದಿನ ಈ ಟಾಪ್ ನಾನು ಹಾಕಂತೀನಿ, ಹೆಂಗಾಗಿತ್ತು ಅಂಥೇಳಿ ತೋರಿಸ್ತೀನಿ. ಅದಾದಮೇಲೆ ನಮ್ಮ ಯಶುಗೂ ಒಂದು ಟಾಪು, ಇದು ಚೆನ್ನಾಗಿತ್ತು ನೋಡಿರಿ ಟಾಪ್. ಸೇಮ್ ತೊಗೊಂಡೆ, ಒಂದು ಸ್ವಲ್ಪ ರಿಲೇಟೆಡ್ ಐತಿ ಇಬ್ರಿಗೂ ಕಲರ್. ಸೊ ಸೇಮ್ ಇಬ್ಬರು ಸೇಮ್ ತೊಗೊಂಡೇವಿ. ಸೊ ಆಕಿ ಟಾಪ್. ಅದಾದಮೇಲೆ ನಾನು ಒಂದು ನವಿಲಿಂದ ಇಯರಿಂಗ್ಸ್ ತೊಗೊಂಡೆ. ಇದು ನೋಡಿರಿ ರಾಜನ ಶರ್ಟು ಮತ್ತು ಅವನೊಂದು ಪ್ಯಾಂಟ್ ತೊಗೊಂಡೆ ಅಷ್ಟೇ, ಜಾಸ್ತಿ ರೇಟಿನ ಏನು ತೊಗೊಂಡಿಲ್ಲ. ಸೊ ನಂದು 400, ಆಕಿದು ಒಂದು 400, ಇವ್ರದ್ದು ಒಂದು 800 ಏನಾಗೈತೆ ಅಷ್ಟೇ ಬಿಟ್ರೆ ಜಾಸ್ತಿ ದುಡ್ಡಿಂದ ಈ ಸಲ ತೊಗೊಂಡಿಲ್ಲ. ತೊಗೊತಿದ್ವಿ ವರ್ಷ, ಬಟ್ ಈ ಸಲ ತೊಗೊಂಡಿಲ್ಲ. ಹಾಗೂ ನನಗೂ ಒಂದು ಸೀರೆನೂ ಐತಿ ಪ್ರಮೋಷನಿಗೆ ಬಂದಿರೋದು. ಸೊ ಹಾಗಾಗಿ ನಾನು ಆ ಸೀರೆ ಉಟ್ಕೊಂಡ್ಬಿಡ್ತೀನಿ. ಇನ್ನು ಹಬ್ಬದ ದಿನ, ಇನ್ನು ಎರಗಳ ಹಬ್ಬದ ದಿನ ಮಾಮೂಲಿ ನಾವು ಎರ್ಕೊಂಡಾದ್ಮೇಲೆ ಹೊಸ ಬಟ್ಟೆ ಹಾಕಿಲೇಬೇಕಲ್ಲ, ಹಾಗಾಗಿ ಇದೊಂದು ಟಾಪ್ ಹಾಕ್ಯಂಡ್ರತ್ತ ಅಂಥೇಳಿ ಒಂದು ಲಿಪ್ ಬಾಂಬ್ ಒಂದು ಖಾಲಿಯಾಗಿತ್ತು. ಸೊ 49 ಗೊತ್ತಿರ್ತದೆ ನಿಮ್ಗೆ. ಅದಾದಮೇಲೆ ನಾನೊಂದು ಇಯರಿಂಗ್ಸ್ ಹೇಳಿದ್ನಲ್ಲ, ನವಿಲಿನ ಇಯರಿಂಗ್ಸ್ ಒಂದು ತೊಗೊಂಡೆ. ಒಂಥರ ನನ್ಗೆ ಈ ಥರ ಆರ್ಟಿಫಿಷಿಯಲ್ ಅಂದ್ರೆ ಭಾಳ ಇಷ್ಟ ಆಗ್ತೈತಿ, ಹಾಗಾಗಿ ನೋಡಿರಿ ಎಷ್ಟು ಚಂದ ಐತಿ. ಅದಾದಮೇಲೆ ಇಕ್ಕಿ ಒಂದು ಜೊತೆ ಕಿವ್ಯಾನ್ ತೊಗೊಂಡ್ಲ. ಸೊ ಇಷ್ಟು ನೋಡಿರಿ ದೀಪಾವಳಿ ಶಾಪಿಂಗ್ಗೆ ಇಷ್ಟ ಆಗಿತ್ತು, ಮನೆ ಕ್ಲೀನಿಂಗ್ನು ಇಷ್ಟ ಆಗಿತ್ತು. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿ ಇಯರಿಂಗ್ಸ್ ನಾನು ಹಾಕ್ಕೊಂಡಿದ್ದೆ, ಒಂಥರ ಚಂದ ಕಾಣಿಸ್ತಾ ಇತ್ತು. ಅದು ಒಂಥರ ಫ್ಯಾನ್ಸಿ ಸೀರೆಗೆ ಫ್ಯಾನ್ಸಿ ಡ್ರೆಸ್ಸಿಗೆ ಚಂದ ಕಾಣಿಸ್ತೈತಿ, ಒಂಥರ ಸಖತ್ತಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ರಾಜುನು ಕೂಡ ಪ್ಯಾಂಟ್ ಶರ್ಟ್ ಹಾಕೊಬಂದರು, ಈಕಿನೂ ಡ್ರೆಸ್ ಹಾಕೊಬಂದು ಹೆಂಗೆ ಕಾಣ್ತೈತೆ ನೋಡೋಣ ಅಂಥೇಳಿ. ಸೊ ಚೆನ್ನಾಗೇ ಕಾಣ್ತಾ ಇತ್ತು ಆಕಿಗೂ. ಅದಾದಮೇಲೆ ರಾಜು ಕೂಡ ವೇರ್ ಮಾಡ್ಕೊಂಬಂದರು. ಅವರಲ್ಲೇ ಟ್ರಯಲ್ ಮಾಡಿದರು, ಬಟ್ ನೋಡಿರಲಿಲ್ಲ. ಸೊ ಅವ್ರಿಗೂ ಕೂಡ ಚಂದ ಕಾಣೋಂತಿತ್ತು. ಸೊ ಹಬ್ಬದ ದಿನ ಹೆಂಗೆ ನಾನು ಕೂಡ ಹಬ್ಬದ ದಿನ ವೇರ್ ಮಾಡಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಅದಾದಮೇಲೆ ದೀಪಾವಳಿಗೆ ಅಂಥೇಳಿ ಅದೇ ಹೇಳಿದ್ನಲ್ಲ, ಆಕಾಶ ಪುಟ್ಟಿ ಹಾಕಬೇಕು, ಲೈಟ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ಈ ವರ್ಷ ಅಂಥೇಳಿ. ಸೊ ತೊಗೊಂಬರೋಣ ಅಂದ್ಕೊಂಡೇವಿ. ತೊಗೊಂಬಂದ್ಮೇಲೆ ನೋಡಿರಿ ಇದು ನನ್ನ ಟಾಪು. ನಾನು ಹಾಕೊಂಡಿದ್ದೆ, ಬಟ್ ಅವಾಗ ವಿಡಿಯೋ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ ಹಿಂಗೆ ತೋರಿಸ್ತಾ ಇದ್ದೀನಿ. ಹಬ್ಬದ ದಿನ ಹಾಕೊಂಡಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಫೈನಲಿ ದೀಪಾವಳಿದು 3 ಜನದ್ದು ಇಷ್ಟ ಆಯ್ತು ನೋಡಿರಿ. ನಾನು ಇಯರಿಂಗ್ಸನ್ನು ಕೂಡ ಹಾಕ್ಯಂಡೇನಿ.
ಸೊ ನಮ್ಮ ದೀಪಾವಳಿ ಶಾಪಿಂಗ್ ಇಷ್ಟ ಆಗಿತ್ತು. ಸೊ ನೀವೆಲ್ಲ ದೀಪಾವಳಿಗೆ ಹೆಂಗೆ ಹೆಂಗೆ ಶಾಪಿಂಗ್ ಮಾಡಿದ್ರಿ, ಏನೇನು ತಗೊಂಡ್ರಿ ಅಂಥೇಳಿ ಕಮೆಂಟ್ ಹಾಕ್ರಿ. ಸೊ ಫೈನಲಿ ದೀಪಾವಳಿ ಶಾಪಿಂಗ್ ಇಷ್ಟ ಆಯ್ತು ನೋಡಿರಿ. ಅದಾದಮೇಲೆ ಹೇಳಿದ್ನಲ್ಲ, ಇನ್ನೊಂದು ಸ್ವಲ್ಪ ಬಾಗಿಲ್ದೊಂದು ಕ್ಲೀನ್ ಮಾಡ್ಕೊಳಕ್ಕಿತ್ತು. ಸೊ ಅದೊಂದು ತೊಳೆದು ನೀಟಾಗಿ ಗಿಡ ಎಲ್ಲ ಇಟ್ಟೇವಲ್ಲ ಅಲ್ಲಿ ಪಾಟ್ ಗೀಟ ಅದೆಲ್ಲ ಮಳೆ ಬಂದು ಮಳೆ ಒಂದು ಕಂಟಿನ್ಯೂ ಆಗಿ ಹಿಡ್ಕೊಂಡಿರೋದ್ರಿಂದ ರಾಡಿ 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 ಅನ್ನೋ ಥರನ ಆಗಿತ್ತು. ಹಾಗಾಗಿ ಅದನ್ನು ಕೂಡ ನೀಟಾಗಿ ಸರಿಸಿ ಎಲ್ಲ ನೀರು ಹಾಕಿ ತೊಳೆದು ಅದನ್ನು ಕೂಡ ಕ್ಲೀನಾಗಿ ಒರೆಸ್ಕೊಂಡು ಇದೊಂದು ಬಾಕಿ ಉಳಿದಿತ್ತು. ಸೊ ಅದನ್ನೊಂದು ಕ್ಲೀನ್ ಮಾಡ್ಕೊಂಬಿಟ್ವಿ. ಫೈನಲಿ ಈ ಥರ ಕ್ಲೀನ್ ಆಗೈತೆ ನೋಡಿರಿ. ಕ್ಲೀನ್ ಮಾಡೋ ಮುಂದೆ ಮೊಬೈಲ್ ಏನು ಹಿಡ್ಕೊಂಡು ವಿಡಿಯೋ ಗಿಡಿಯೋ ಮಾಡಲಿಲ್ಲ, ಮಾಡ್ತಿದ್ದೆ ಅದು ಮಾಡೋ ಟೈಮ್ನಾಗ ನಂಗೆ ಅದು ವಿಡಿಯೋ ಮಾಡೋದು ನೆನಪಾಗಲಿಲ್ಲ. ಹಾಗಾಗಿ ಮಾಡಿದ ಮೇಲೆ ತೋರ್ಸಾಕತ್ತೀನಿ ಇಷ್ಟು ಈ ಥರ ಕ್ಲೀನ್ ಮಾಡೇವಿ ನೋಡಿರಿ ಅಂಥೇಳಿ. ಇನ್ನೇನಪ್ಪ ಉಳ್ದಿರೋದು ಅಂತ ಹೇಳಿದ್ರೆ ಆಕಾಶಬಟ್ಟಿ ಲೈಟ್ ಹಾಕೋದು ಒಂದು ಐತಿ. ಸೊ ಫೈನಲಿ ಪಾಟ್ ಕೂಡ ಸಹ ಈ ಥರ ನೀಟಾಗಿ ಇಟ್ಟು ರೆಡಿ ಮಾಡಿದ್ವಿ. ಇನ್ನು ಅದೇ ಹೇಳಿದ್ನಲ್ಲ, ಆಕಾಶ ಪಟ್ಟಿ ಹಾಕಬೇಕು ಮತ್ತು ಲೈಟ್ ಒಂದು ಹಾಕೋಣ ಅನ್ನೋದೊಂದು ಬಂದ್ಬಿಟ್ಟಿತ್ತು ನಂಗೆ ಒಂದು 3-4 ದಿನದಿಂದನೇ. ಹಾಗಾಗಿ ಆಕಾಶ ಪಟ್ಟಿನೂ ತೊಗೊಬಂದ್ವಿ. ಆಕಾಶ ಪಟ್ಟಿ ತೊಗೊಬಂದು ಲೈಟ್ ಕೂಡ ಹಾಕ್ತಾಯಿದೆ ನೋಡಿರಿ. ತುಳಸಿ ಗಿಡ ಹಚ್ಚೇನಿ. ಸೊ ತುಳಸಿ ಗಿಡ ಚೆನ್ನಾಗಿ ಬರಲಿ ಅಂತ ಬೇಡ್ಕೊಂಡೇನಿ. ಕಾರ್ತಿಕ್ ಮಾಸ ಬಂತಲ್ಲ, ಕಾರ್ತಿಕ್ ಮಾಸದಾಗ ತುಳಸಿ ಲಗ್ನ ಒಂದು ಬರ್ತೈತಿ, ಹಾಗಾಗಿ ಹಚ್ಚೇನಿ. ತುಳಸಿ ಗಿಡ ಹೆಂಗೆ ಬರ್ತೈತಿ ಏನು ಅಂಥೇಳಿ ನೋಡಬೇಕು, ಚಲೋ ಬರಲಿ ಅಂಥೇಳಿ ಬೇಡ್ಕೊತೀನಿ. ಸೊ ಇದು ನೋಡಿರಿ, ರಾಣಿ ಕಲರಿಂದ ಆಕಾಶ ಪಟ್ಟಿ ತಗೊಂಬಂದೇವಿ. ಆಕಾಶ ಬುಟ್ಟಿ ಅಂತಲೂ ಹೇಳ್ತಾರೆ, ಆಕಾಶ ಪಟ್ಟಿ ಅಂತಲೂ ಹೇಳ್ತಾರೆ. ಸೊ ನಿಮ್ಮ ಮನೆಗೆ ಯಾವ ಥರ ಆಕಾಶ ಪಟ್ಟಿ ಹಾಕಿದ್ರಿ ಅಂಥೇಳಿ ಕಮೆಂಟ್ ಮಾಡಿರಿ. ನಮ್ಮ ಆಕಾಶ ಪಟ್ಟಿ ಹೆಂಗಿತ್ತು ಅಂತಲೂ ಕಮೆಂಟ್ ಮಾಡಿರಿ. ಫೈನಲ್ ಆಕಾಶ ಪಟ್ಟಿ ಹಾಕಿದ್ವಿ. ಇನ್ನು ಲೈಟ್ ಒಂದು ಬಾಕಿ ಐತಿ, ಲೈಟ್ ಒಂದು ಹಾಕ್ಯಬೇಕು. ಸಣ್ಣ ಬರ್ತಾವೆ ನೋಡಿರಿ, ಚಿಕ್ಕ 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 ಲೈಟು. ನೈಟ್ ಒಂಥರ ಚಂದ ಕಾಣಿಸ್ತತಿ. ಹಬ್ಬದ ದಿನ ಫೋಟೋ ಗೀಟೋ ತಗೊಳಕ್ಕೂ ಚಂದ ಅನಿಸ್ತತಿ. ಇನ್ನು ಮನೆ ಮುಂದೂ ಒಂಥರ ಲೈಟ್ ಇತ್ತು ಅಂತ ಹೇಳಿದರೆ ಚಂದ ಕಾಣಿಸ್ತತಿ ಅಂಥೇಳಿ ಅಂದೆ ರಾಜುಗೆ. ನಮ್ದು ನಾವು ವರಮಹಾಲಕ್ಷ್ಮಿ ಹಾಕಕ್ಕೆ ಅದು ಲೈಟ್ ಇರ್ತೈತಲ್ಲ, ಅದನ್ನ ಕೂಡ ಇಲ್ಲಿಗೆ ಹಾಕಿ ಫೈನಲಿ ಈ ಥರ ಕಾಣಿಸ್ತೈತಿ. ಬಟ್ ಇದು ಡೇ ಒಳಗೆ ವಿಡಿಯೋ ಮಾಡಿರೋದ್ರಿಂದ ಅಷ್ಟು ನೀಟಾಗಿ ಕಾಣಲ್ಲ. ನೈಟ್ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಇದು ನೆಕ್ಸ್ಟ್ ನನ್ನ ದೀಪಾವಳಿ ವ್ಲಾಗ್ ಜೊತೆ ಸಿಗ್ತೀನಿ. Thank you.